ಜಗದೀಶ್ ಶೆಟ್ಟರ್ ಮತ್ತೆ ಬಿಜೆಪಿ ಸೇರ್ಪಡೆಯಾಗಲಿದ್ದಾರೆ ಅನ್ನೋ ಈಶ್ವರಪ್ಪ ಮಾತಿಗೆ ತಿರುಗೇಟು ನೀಡಿರುವ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್, ನಾನು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಹೋಗುವ ಪ್ರಶ್ನೆ ಇಲ್ಲವೆಂದು ಖಡಾಖಂಡಿತವಾಗಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇದುವರೆಗೂ ಈಶ್ವರಪ್ಪ ಭೇಟಿಯಾಗಿಲ್ಲ, ಅವರನ್ನು ಭೇಟಿಯಾಗುವ ಅವಶ್ಯಕತೆಯೂ ಇಲ್ಲವೆಂದು ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಈ ರೀತಿಯ ಹೇಳಿಕೆ ನೀಡಿ ಪಕ್ಷ ಬಿಟ್ಟು ಹೋಗುವವರನ್ನು ವಿಚಲಿತಗೊಳಿಸುತ್ತಾರೆ ಎಂದಿರುವ ಅವರು, ನನಗೆ ಟಿಕೆಟ್ ಕೈತಪ್ಪುವುದು ಸಣ್ಣ ವಿಚಾರ ಅಂತ ಈಶ್ವರಪ್ಪ ಹೇಳಿದ್ದಾರೆ. ಇದು ಸಣ್ಣ ವಿಚಾರವಲ್ಲ, ಪಕ್ಷದಲ್ಲಿ ನನಗೆ ಅಪಮಾನವಾಗಿದ್ದರಿಂದ ನಾನು ಪಕ್ಷದಿಂದ ಹೊರಬಂದಿದ್ದೇನೆ ಎಂದು ತಿಳಿಸಿದರು.
ನಾ ಹೇಳ್ದಿಲ್ಲ, ಈ ರೀತಿ ಒಂದು ರೀತಿ ಈ ರೀತಿ ಸುದ್ದಿಗಳನ್ನ ಸ್ಪ್ರೆಡ್ ಮಾಡೋ ಮುಖಾಂತರ ಪಕ್ಷದಿಂದ ಯಾರೋ ಹೊರಗೆ ಹೋಗ್ತಾ ಇದ್ದಾರೆ, ಅವ್ರು ತಡೆ ಹಿಡಿಯುವಂಥ ಕೆಲಸ ಇವತ್ತು ನಡೀತಾ ಇದೆ BJPಯಲ್ಲಿ. ಹೀಗಾಗಿ ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ನಾನು ಕಾಂಗ್ರೆಸ್ ಬಿಟ್ಟು ಮತ್ತೆ BJP ಹೋಗುವಂಥ ಪ್ರಶ್ನೆಯೇ ಇಲ್ಲ ಅಂತ ನಾ ಪದೇ ಪದೇ ಹೇಳಿದಾಗೂ ಈ ರೀತಿ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಸಾರ್ವಜನಿಕರಲ್ಲಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದ್ದಾರೆ. ಅದು ದಯವಿಟ್ಟು ಮಾಡಬೇಡಿ ಅಂತ ನಾನು ಹೇಳ್ತಾ ಇದ್ದೇನೆ.
ಅಲ್ಲ ಸರ್, ಈಗೂ ನಾನು ಅವಕಾಶ ಸಿಕ್ಕರೆ ಅವ್ರ ತಂದೆಯವರೆಲ್ಲ ನಮಗೆ ಆದರ್ಶ, ಸಂಘ ಪರಿವಾರದಾಗಿಂತ ಬಂದವರು. ಅವಕಾಶ ಸಿಕ್ಕರೆ ನಾನು ವೈಯಕ್ತಿಕವಾಗಿ ಜಗದೀಶ್ ಶೆಟ್ಟರ್ನ ಭೇಟಿಯಾಗಿ ಮಾತಾಡ್ತೀನಿ, ಬಂದರೆ
ನೋಡ್ರಿ, ಇನ್ನೂವರೆಗೆ ಭೇಟಿನೂ ಆಗಿಲ್ಲ, ಭೇಟಿ ಆಗುವಂಥದ್ದು ಅವಶ್ಯಕತೆಯೂ ಇಲ್ಲ. ಏನು ಅಪಮಾನ ಮಾಡಿ ಈಗ ಹೇಳಿದ್ರು ಒಂದು ಸಣ್ಣ MLA ticket ಅಂತ ಹೇಳಿದ್ರು, ಅದೇ ಒಂದು ಸಣ್ಣ MLA ticket ಕೊಡ್ಸ್ಲಿಕ್ಕಾಗಿಲ್ಲ ರೀ ನಿಮಗೆ.
ಅವರಿಗೂ ಸಿಗಲಿ
ಅವ್ರು ಅಲ್ಲ, ಅವ್ರಿಗೂ ಸಿಕ್ಕಿಲ್ಲ. ಹೆಂಗೆ ಮಾತಾಡ್ತಂದ್ರೆ ಒಂದು ಸಣ್ಣ MLA ಟಿಕೆಟ್ಗಾಗಿ, ಹೌದಪ್ಪ, ಒಂದು ಸಣ್ಣ MLA ticket ಒಬ್ಬ ಹಿರಿಯರಿಗೆ ಕೊಡ್ಲಿಕ್ಕಾಗಿ ಸಾಕಲಿಲ್ಲ ನಿಮಗೆ. ಭಾರತೀಯ ಜನತಾ ಪಾರ್ಟಿಗೆ ಪಾರ್ಟಿ ಕಟ್ಟಿದ್ರು, ಮಾಡಿದ್ರು, ಜನಸಂಘದಿದ್ರು ಎಲ್ಲ ಹೇಳ್ತಾರೆ. ಅಂಥ ಒಬ್ಬ ವ್ಯಕ್ತಿಗೆ ಯಾವುದೋ ಒಂದು ರಿಮಾರ್ಕ್ಸ್ ಇಲ್ಲದಂಥ, ಒಂದು ಬ್ಲ್ಯಾಕ್ ಸ್ಪಾಟ್ ಇಲ್ಲದಂಥ ವ್ಯಕ್ತಿಗೆ ನೀವು ಟಿಕೆಟ್ ಡಿನೈ ಮಾಡ್ತೀರಿ ಯಾವುದೋ ಒಂದು ವೈಯಕ್ತಿಕ ಹಿತಾಸಕ್ತಿ ಸಲುವಾಗಿ. ಆ ಅಪಮಾನ ಹೇಗೆ ಸಹಿಸಬೇಕು? ಆ ಪ್ರೊಟೆಸ್ಟ್ ಮಾಡಿ ಹೊರಗೆ ಬಂದಿದ್ದೆ ನಾನು. ಈ ಅಪಮಾನ ಏನು ಮಾಡಿದ್ರಲ್ಲ, ಸ್ವಾಭಿಮಾನಕ್ಕೆ ಧಕ್ಕೆ ತಂದ್ರಲ್ಲ, ಅದಕ್ಕೆ ಪ್ರೊಟೆಸ್ಟ್ ಮಾಡಿ ನಾವು ಹೊರಗೆ ಬಂದಿದ್ದೇನೆ. ಇದನ್ನ ಅರ್ಥ ಮಾಡ್ಕೋಬೇಕು ಈಶ್ವರಪ್ಪನವರು. ಇವತ್ತಿನ ನಾಳೆ ಅವ್ರಿಗೆ ಏನಾದರೂ ಧಕ್ಕೆ ಆದರೆ ಅವಾಗ ಗೊತ್ತಾಗ್ತದೆ ಅವ್ರಿಗೆ.
ಇದೇ ವೇಳೆ ರಾಜ್ಯದಲ್ಲಿ ಬಿಜೆಪಿ ರಿಪೇರಿ ಆಗದಷ್ಟು ಹದಗೆಟ್ಟಿದ್ದು, ಬಿಜೆಪಿ ನಾಯಕರು ಚುನಾವಣೆಯಲ್ಲಿ ಸೋಲಿಸೋಕೆ ಹಣ ಕೊಟ್ಟಿದ್ದರು ಅಂತ ಹೇಳಿಕೆ ನೀಡಿದ್ದಾರೆ. ಇದರ ಬಗ್ಗೆ ಯಡಿಯೂರಪ್ಪ, ಬೊಮ್ಮಾಯಿ ಅವರು ಈಗ ಮಾತನಾಡಬೇಕು ಎಂದು ತಿರುಗೇಟು ನೀಡಿದರು.
ಸರ್.
ನಾ ಯಾವಾಗಲಿಂದ ಹೇಳಕತ್ತೀನಿ, ಇದು ರಿಪೇರಿ ಮಾಡಲಾರ್ದಷ್ಟು ನಾದುರುಸ್ತಾಗಿದೆ ಅಂತೇಳಿ. ರಿಪೇರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮತ್ತೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಕಾಲು ಹಿಡಿದು ಸಿಗ್ತಾರೆ, ಮತ್ತು ಬಹಿರಂಗವಾಗಿ ಇವತ್ತು ಟೀಕೆ ಮಾಡ್ತಾರೆ. ಯಾರು ಯಡಿಯೂರಪ್ಪ ಅವ್ರನ್ನ, ಮತ್ತೊಬ್ಬರನ್ನ ಎಲ್ಲ ಟೀಕೆ ಮಾಡ್ತಾರೆ, ಮತ್ತು ಯಾರ್ಯಾರನ್ನ ಸೋಲಿಸಿದ್ರು ಅನ್ನೋದು ಟೀಕೆ ಮಾಡ್ತಾರೆ. ಹೀಗಾಗಿ ಇದು ಬಹಿರಂಗವಾಗಿ ಯುದ್ಧ ನಡೆದಾಗ ಇನ್ನು ಪಾರ್ಟಿ ಏನು ಉದ್ಧಾರ ಆಗ್ತದೆ? ಸಾಧ್ಯನೇ ಇಲ್ಲ. ಕರ್ನಾಟಕದ BJP ಉದ್ಧಾರ ಆಗಲಿಕ್ಕೆ ಸಾಧ್ಯನೇ ಇಲ್ಲ.
ಈಗ ಸರ್, ಈ ಸೋಲಿಸುವಂಥ ಪ್ರವೃತ್ತಿ ಬಿಜೆಪಿಗೆ ಐತೆ ಸರ್. ಈಗ ನೇರವಾಗಿ ಯತ್ನಾಳ್ ಅವರು ಆರೋಪ ಮಾಡಿದ್ರು, ಬೊಮ್ಮಾಯಿ ಅವರನ್ನ ಯತ್ನಾಳ್ ಅವ್ರನ್ನ ಸೋಲ್ಸಕ್ಕೆ ರೊಕ್ಕ ಕಳಿಸಿದ್ರು ಅಂತ.
ಈ ಬೊಮ್ಮಾಯಿ ಇದಕ್ಕೆ ರಿಯಾಕ್ಷನ್ ಕೊಡ್ಬೇಕು ಕರೆಯೋದು ನಿಜವಾಗಿ. ನಾನು ಜಗದೀಶ್ ಶೆಟ್ಟರ್ ಅಲ್ಲ, ಬೊಮ್ಮಾಯಿ ರಿಯಾಕ್ಷನ್ ಕೊಟ್ಟಿಲ್ಲ.
ಅಲ್ಲ ಸರ್,
ಕೇಳ್ರಿ, ಬೊಮ್ಮಾಯಿ ಮನೆಗೆ ಹೋಗಿ ಕೇಳ್ರಿ ನೀವು
ಬಿಜೆಪಿ ಒಳಗೆ ಆ ಥರದ ಪ್ರವೃತ್ತಿ ಐತಿ ಸರ್.
ಅಂತ ಅದನ್ನು ಆ ಬೊಮ್ಮಾಯಿ ಹೇಳ್ಬೇಕೀಗ.
ಯಡಿಯೂರಪ್ಪರು ಹೇಳಬೇಕು, ಈ ಬೆಳಗಾವಿಗೆ ಬಂದಿರಲಿ, ನೀನು ಯಾಕೆ ಏನು ಮಾತಾಡಲಿಲ್ಲ ಅದ್ರ ಬಗ್ಗೆ? ನೀವು ಮೀಡಿಯಾದವ್ರು ಕೇಳಿಲ್ಲ ಏನೋ ಅವ್ರ ಬಗ್ಗೆ?
ಯತ್ನಾಳ್ ಅವ್ರ ಬಗ್ಗೆ ಮಾತಾಡಿದ್ರೆ ನೋ ಕಮೆಂಟ್ಸ್ ಅಂತಾರೆ ಸರ್.
ಮತ್ತು ಇನ್ನೇನು ಮಾಡ್ಬೇಕು ಈಗ? ಈಗ ನಾನು ನೋ ಕಮೆಂಟ್ಸ್ ಅನ್ಬೇಕೀಗ. ಅವರವರೇ ಸ್ಟೇಟ್ಮೆಂಟ್ ಕೊಡಕತ್ತಲ್ಲ. ಈಗ ನನ್ನ ಕಡೆಯಿಂದ ಹೇಳಿಸ್ತೀನಿ ಉತ್ತರ, ಅವ್ರ ಕಡೆಯಿಂದ ಬಾಯಿ ಬಿಡಿಸಲ್ಲ, ಬೊಮ್ಮಾಯಿ ಕಡೆಯಿಂದ ಬಾಯಿ ಬಿಡಿಸ್ರಿ ಈಗ.
ಯಾರದ್ದೋ ಹಿತಾಸಕ್ತಿಗಾಗಿ ನನಗೆ ಟಿಕೆಟ್ ನಿರಾಕರಿಸಿದ ಬಿಜೆಪಿಗೆ ಮರಳಿ ಹೋಗುವ ಪ್ರಶ್ನೆ ಇಲ್ಲ ಅನ್ನೋ ಮೂಲಕ ಜಗದೀಶ್ ಶೆಟ್ಟರ್ ಸ್ಪಷ್ಟನೆ ನೀಡಿದ್ದಾರೆ. 9 live news Hubballi.